Happy birthday to you. Happy birthday to you. Happy birthday to dear one. Happy birthday to you. From good friends and true. From old friends and new. May good luck go with you and happiness too. Happy birthday to you. Happy birthday to you. Happy birthday to dear one. Happy birthday to you. From good friends and true. From old friends and new. May good luck go with you and happiness too. Happy birthday to you. Happy birthday to you. Happy birthday to dear one. Happy birthday to you. From good friends and true. From old friends and new. May good luck go with you and happiness too.
ನಮಸ್ತೆ.
ನಮಸ್ತೆ ಸರ್.
ಇವತ್ತು ಒಂದು ಹುಟ್ಟುಹಬ್ಬ ಅಂತೇಳಿ ತಮ್ಮ ಸ್ನೇಹಿತ ಹಿತೈಷಿಗಳು ಮತ್ತು ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ, ಮತ್ತು ಅವ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿಯಾಗುತ್ತೆ. ತುಂಬ ದೂರದಿಂದ ಬಂದಿದ್ದಾರೆ ನನಗೋಸ್ಕರ, ನನ್ನ ಹುಟ್ಟುಹಬ್ಬ ಆಚರಿಸೋಕ್ಕೋಸ್ಕರ. ಜೊತೆಗೆ ನೀವು ಪ್ರೆಸ್ನವರು ಬಂದಿದ್ದೀರಾ, ತುಂಬ ಖುಷಿಯಾಗುತ್ತೆ ಸರ್.
ಹೇಳ್ಬೇಕಾದ್ರೆ ಇವಾಗ ಇಷ್ಟೆಲ್ಲ ಹೇಳಿದ್ರಿ, ಅದ್ರ ಜೊತೆಗೆ ದೀನದಲಿತರು ಮತ್ತು ಅನಾಥರು ಮತ್ತು ಇಂತಹ ಸೇವೆಗಳಿಗೆ ತಾವು ಕೈ ತೋರಿಸ್ತಾ ಇದ್ದೀರಾ ಅಂತ ಕೇಳಿಬಂದಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್. ಹಾಂ, ಮಾಡ್ತೀನಿ ಸರ್. ನಾವು ಆಶ್ರಮಗಳಿಗೆ ಹೋಗ್ತೀವಿ, ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತೀವಿ. ನಮ್ಮ ಜೊತೆ ಈ ಥರ ಎಲ್ಲ ತುಂಬ ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ. ಸೊ ನಮಗೆ ಅದು ಒಂದು ಪ್ಲಾಟ್ಫಾರ್ಮ್ ಆಗಿ ಲಯನ್, ಆಮೇಲೆ ಅಲಯನ್ಸ್, ಲೀನೆಸ್ ಕ್ಲಬ್ಬು, ಈ ರೀತಿ ಕ್ಲಬ್ಗಳಿದೆ. ಸೊ ಅದ್ರ ಮೂಲಕ ನಾವು ಹೋಗಿ ಈ ರೀತಿ ಸೇವೆಗಳು ಮಾಡ್ತಾ ಸರ್ವಿಸ್ ಕೊಟ್ಕೊಂಡು ನಮ್ಮ ಸೇವೆನ ಇನ್ನೂ ಉನ್ನತ ಮಟ್ಟಕ್ಕೆ ಮಾಡ್ತಾ ಇದ್ದೀವಿ. ಸೊ ಬೇರೆಯವ್ರಿಗೂ ಸ್ಫೂರ್ತಿ ಆಗ್ತಾ ಇದೆ ಸರ್.
ಮತ್ತು ಜೊತೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಮದರ್ ತೆರಸಾ ಕರ್ನಾಟಕ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ.
ಇದನ್ನೆಲ್ಲ ನನಗೆ ಜನಗಳು ಪ್ರೀತಿಯಿಂದ ಅವರಾಗೆ ಕರೆದು ನನಗೆ ಕೊಟ್ಟಿರೋ ಸನ್ಮಾನಗಳು ಸರ್. ಸೊ ಹೇಳ್ತಾರೆ, ನಾವೇನೇ ಒಳ್ಳೆ ಕೆಲಸ ಮಾಡಿದ್ರೆ ಅದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಮತ್ತೆ ನಾವು ಯಾವಾಗಲೂ ಪ್ರತಿಫಲಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಬಾರ್ದು ಸರ್. ಸೊ ನಾವು ನನ್ನ ನಮ್ಮಿಂದ ಯಾರಿಗಾದ್ರೂ ಉಪಕಾರ ಆಗುತ್ತೆ, ಆಗಲಿ ಅಂತ ಮಾಡೋದು. ನಂದು ಪಾಲಿಸಿ ಏನಂದ್ರೆ, ನನ್ನಿಂದ ಯಾರಿಗೂ, ನಾನು ಬೇರೆಯವ್ರಿಗೂ ಹೇಳ್ತೀನಿ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮಿಂದ ನಾಲ್ಕು ಜನರಿಗೆ ಒಳ್ಳೇದಾಗಬೇಕು, ಮತ್ತೆ ನಮ್ಮನ್ನು ನೋಡಿ ನಾಲ್ಕು ಜನ ಸ್ಫೂರ್ತಿ ತಗೋಬೇಕು. ಸೊ ಅವ್ರು ಹೀಗೆ ಮಾಡ್ತಿದ್ದಾರೆ, ನಾವು ಮಾಡಬೇಕು ಅಂತ. ಸೊ ನಂದು ಆ ಭಾವನೆ ಅಷ್ಟೇ. ನಾನು ಸ್ವಲ್ಪ ಯಾವಾಗಲೂ ಬೇರೆಯವ್ರು ನಗಿಸ್ಕೊಂಡು ನಾನು ನಕ್ಕೊಂಡು, ಮತ್ತೆ ನಾನೇನು ಹೇಳೋದು ಅಂದರೆ, ಯಾವಾಗಲೂ ನೀವು ದುಡ್ಡಿಂದೇ ಸಹಾಯ ಮಾಡಬೇಕು ಅಂತಿಲ್ಲ. ಇವಾಗ ನನ್ನ ಜೊತೆ ನಂದು ಲೇಡೀಸ್ ಪಾರ್ಲರ್ ಇಟ್ಟಿದ್ರಿಂದ ಹುಡುಗಿಯರೆಲ್ಲ ಬರೋರು. ಸೊ ಎಷ್ಟೋ ನಾನು ಹೆಣ್ಮಕ್ಳು ಅಂದರೆ ನಂಗೆ ಸ್ವಲ್ಪ ಜಾಸ್ತಿನೇ ಕ್ಲೋಸ್ ಇರ್ತಾ ಇದ್ರು, ಎಷ್ಟೋ ಪ್ರಾಬ್ಲಮ್ಗಳು ಹೇಳ್ಕೊತಾ ಇದ್ರು. ಸೊ ಅದಕ್ಕೆಲ್ಲ ನಾನು ಸ್ವಲ್ಪ ಸೊಲ್ಯೂಷನ್ ಹೇಳ್ತಾ ಇದ್ದೆ. ಆ ರೀತಿನೂ ನಾವು ಮಾಡ್ಬೋದು. ಅವ್ರ ನೋವಲ್ಲಿ ನಾವು ಬೆರೆತು ಅವ್ರಿಗೇನು ಪ್ರಾಬ್ಲಮ್ ಆಗಿದೆ ಅದನ್ನ ನಾವು ನಮ್ಮ ಮಾತಿನ ಮೂಲಕ ಅವ್ರಿಗೆ ಬಗೆಹರಿಸ್ಬೋದು, ಒಂದು ಸಮಾಧಾನ ಕೊಡ್ಬೋದು.
ಹೇಳಕ್ ಬಯಸ್ತೀರಾ ಮೇಡಮ್?
ಜ್ಯೋತಿ ರೆಡ್ಡಿಯವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜ್ಯೋತಿ ರೆಡ್ಡಿಯವರು ಏನೇನು ಅಂದ್ಕೊಂಡಿದ್ದಾರೋ ಅದೆಲ್ಲ ಚೆನ್ನಾಗಿ ಆಗಲಿ ಅಂತ ಅವಳಿಗೆ ದೇವರು ಮುತ್ತೈದೆ ಭಾಗ್ಯ ಕೊಟ್ಟು, ಅವಳು ಸೀರಿಯಲ್ಲು ಫಿಲಮ್ಗಳಲ್ಲೆಲ್ಲ ಮಾಡ್ತಾ ಇದ್ದಾಳೆ. ಅದು ಅವಳಿಗೆ ದೇವರು ತುಂಬ ಚೆನ್ನಾಗಿ ಆಯಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಷ್ಟೊತ್ತು ನೀವೆಲ್ಲ ಕೇಳಿಸ್ಕೊಂಡ್ರಿ, ಅವಳೆಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದಾಳೆ. ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆಲ್ಲ ಹೋಗಿ ಸರ್ವಿಸ್ ಕೊಡ್ತಾ ಇದ್ದಾಳೆ. ಲಯನಲ್ಲಿ, ಅಲಯನ್ಸಲ್ಲಿ ಎಲ್ಲ ಇದ್ದಾಳೆ. ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೆ. ಇದು ನಮ್ಮದು ಲಯನ್ ಮೂವತ್ತು ವರ್ಷದಿಂದ ಇದೆ. ಮೂವತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಒಳ್ಳೆ ಸರ್ವಿಸ್ ಇದೆ. ಆದರೆ ಇನ್ನೊಂದೇನಪ್ಪ ಅಂದರೆ, ಅವಳು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಳ್ಳೆ ಹಿತ ನುಡಿ ಹೇಳಿದ್ದಾರೆ. ಫಸ್ಟು ಮನೆ, ಗಂಡ, ಮಕ್ಕಳು ಅವ್ರನ್ನೆಲ್ಲ ನೋಡಿಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಆಮೇಲೆ ಸಮಾಜ ಸೇವೆ ಮಾಡಿ ಅಂತ ಹೇಳಿದ್ದಾರೆ. ಅದು ತುಂಬ ಒಳ್ಳೆ ಹಿತ.
ಓಕೆ, ಹೇಳಿ ಮೇಡಮ್.
ಓಕೆ.
ಅಕ್ಕರೆ ಹಾಲುಂಡು ಸಕ್ಕರೆ ಹಸಿ ತಿಂದು ಸದಾ ನಕ್ಕುತ್ತ ನಲಿತಿರುವ ನನ್ನ ತಂಗಿಗೆ ಜ್ಯೋತಿ ರೆಡ್ಡಿ ಭಾಗೀರಥಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಐದು ವರ್ಷದಿಂದ ಫ್ರೆಂಡು, ಆದರೆ ಫ್ರೆಂಡಿಗಿನ್ನ ಹೆಚ್ಚಾಗಿ ನನಗೆ ತಂಗಿಯಾಗಿದ್ದಾರೆ. ಅವರು ನನ್ನ ಜೊತೆನೂ ಸರ್ವಿಸ್ಗೆಲ್ಲ ಬರ್ತಾ ಇದ್ದಾರೆ ಎಲ್ಲ ಕಡೆನೂ. ಮತ್ತು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಅವರು ಮಿಸಸ್ ಕರ್ನಾಟಕದಲ್ಲಿ ಟೈಟಲ್ ತೊಗೊಂಡಿದ್ದಾರೆ. ಮತ್ತು ಸೂಪರ್ ಮಾಮ್ನಲ್ಲಿ ಮಗನ ಜೊತೆನೂ ಸಹ ಅವರು ವಿನ್ ಆಗಿದ್ದಾರೆ. ಯಾವಾಗಲೂ ನಗು ನಗುತ್ತಾ ಎಲೆ ಮರೆ ಕಾಯಿಯಾಗಿ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತು ಪ್ರಾಣಿಗಳಂದರೆ ಅವ್ರಿಗೆ ತುಂಬ ಇಷ್ಟ. ನನ್ನನ್ನು ಸ್ವಂತ ಅಕ್ಕನಾಗಿ ನೋಡ್ತಾರೆ, ಎಲ್ಲರನ್ನೂ ತುಂಬ ಇಷ್ಟಪಡ್ತಾರೆ. ಆ ನಗು ಮುಖನೇ ನಮ್ಮ ಈ ಸ್ನೇಹಕ್ಕೆ ಕಾರಣ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank.
Okay.
ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಯಾವಾಗೂ ನನ್ನ ತಾಯಿ ತಾಯಿ ಅಂತಾರೆ. ಅದಕ್ಕೆ ನಮ್ಮಮ್ಮ ರಾಜಮ್ಮ ಅಂತ ಯಾವಾಗೂ ನನ್ನ ಹೊಗಳ್ತಾ ಇರ್ತಾರೆ.
ನಮ್ಮಮ್ಮ ರಾಜ.
ಅವ್ರ ತಾಯಿಗೆ ಹೆಸ್ರು ತಾ ರಾಜಮ್ಮ ಅಂತ.
ರಾಜಮ್ಮ.
ಅದಕ್ಕೆ ನನ್ನ ತಾಯಿ ಅಂತಲೇ ಅವ್ರು ಕರೆಯೋದು. ಅದಕ್ಕೆ ನನ್ನಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾವು ನನ್ನ ಮಗಳಿಗೆ. ಅದಕ್ಕೆ ನಾವು ಚೆನ್ನಾಗಿರಲಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ.